ಅಂತರಾಷ್ಟ್ರೀಯ ಸಂಸ್ಥೆಗಳು ಮತ್ತು ಅವುಗಳ ಪ್ರಧಾನ ಕಚೇರಿಗಳ ಬಗ್ಗೆ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈ ಅಂತಾರಾಷ್ಟ್ರೀಯ ಸಂಸ್ಥೆಗಳ ಬಗ್ಗೆ ಮಾಹಿತಿ ಕೇಳ್ತಾ ಹೋಗ್ತಾರೆ. ಎಕ್ಸಾಂಪಲ್ ಆಗಿ WTO ಆಗಿರ್ಬೋದು, ILO ಆಗಿರ್ಬೋದು, WHO ಆಗಿರ್ಬೋದು, ಹೀಗೆ ಅಂತಾರಾಷ್ಟ್ರೀಯ ಸಂಸ್ಥೆಗಳ ಬಗ್ಗೆ ಮಾಹಿತಿಯನ್ನು ಕೇಳ್ತಾ ಹೋಗ್ತಾರೆ. ಯಾವ ವರ್ಷ ಯಾವೊಂದು ಒಂದು ಅಂತಾರಾಷ್ಟ್ರೀಯ ಸಂಸ್ಥೆ ಬಗ್ಗೆ ಕೇಳ್ತಾರೆ ಅನ್ನೋದು ಗೊತ್ತಿಲ್ಲ. ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಅಂತಾರಾಷ್ಟ್ರೀಯ ಸಂಸ್ಥೆಗಳ ಬಗ್ಗೆ ವಿವರವನ್ನು ನೀಡಲಾಗಿರ್ತಕ್ಕಂಥದ್ದು. ಅಂತಾರಾಷ್ಟ್ರೀಯ ಸಂಸ್ಥೆ ಯಾವಾಗ ರಚನೆ ಆಯಿತು, ಎಷ್ಟು ಜನ ಸದಸ್ಯ ರಾಷ್ಟ್ರಗಳಿವೆ, ಯಾವಾಗ ರಚನೆ ಆಯಿತು, ಪ್ರಸ್ತುತ ಅದರ ಉದ್ದೇಶ ಏನು ಅಂತಕ್ಕಂಥದ್ದು ಕೂಡ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಕೊನೆ ತನಕ ನೋಡ್ತಾ ಬನ್ನಿ. 60 ಟಾಪಿಕ್ ಸರಣಿಯ ಭಾಗ 30ಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಬನ್ನಿ ವಿಶೇಷವಾಗಿ ನೋಡ್ತಾ ಹೋಗೋಣ ಅಂತಾರಾಷ್ಟ್ರೀಯ ಸಂಸ್ಥೆಗಳು ಮತ್ತು ಪ್ರಧಾನ ಕಚೇರಿಗಳು ಅಂತಕ್ಕಂಥದ್ದು. ಮೊದಲನೇದಾಗಿ ನೋಡ್ತಾ ಇದ್ದೀವಿ ವಿಶ್ವ ಭೌತಿಕ ಆಸ್ತಿ ಸಂಸ್ಥೆ ಅಂತಕ್ಕಂಥದ್ದು. ಎಸ್, ವಿಶ್ವ ಭೌತಿಕ ಆಸ್ತಿ ಸಂಸ್ಥೆ ಅಂತಕ್ಕಂಥದ್ದು ಇದನ್ನು WIPO ಅಂತೇಳಿ ಕರೆಯಲಾಗ್ತದೆ. ಇದರ ವಿಸ್ತೃತ ರೂಪನ ಕೇಳ್ತಾ ಹೋಗ್ತಾರೆ, ವರ್ಲ್ಡ್ ಇಂಟೆಲೆಕ್ಚುವಲ್ ಪ್ರಾಪರ್ಟಿ ಆರ್ಗನೈಸೇಷನ್ ಅಂತಕ್ಕಂಥದ್ದು. ಕೆಲವೊಂದಿಷ್ಟು ವಿಸ್ತೃತ ರೂಪದ ಮೇಲೆ ಕೂಡ ಪ್ರಶ್ನೆ ಕೇಳ್ತಾ ಹೋಗ್ತಾರೆ. ಈ ಒಂದು ವಿಶ್ವ ಭೌತಿಕ ಆಸ್ತಿ ಸಂಸ್ಥೆಯ ಕೇಂದ್ರ ಕಚೇರಿ ಎಲ್ಲಿದೆ, ಹೆಡ್ ಕ್ವಾರ್ಟರ್ ಎಲ್ಲಿದೆ ಅಂದರೆ ಸ್ವಿಟ್ಜರ್ಲ್ಯಾಂಡಿನ ಜಿನಿವಾದಲ್ಲಿ ಕಂಡು ಬರ್ತಕ್ಕಂಥದ್ದು. ಇದು ವಿಸ್ತೃತ ರೂಪ ಅಂದರೆ ವರ್ಲ್ಡ್ ಇಂಟೆಲೆಕ್ಚುವಲ್ ಪ್ರಾಪರ್ಟಿ ಆರ್ಗನೈಸೇಷನ್ ಅಂತೇಳಿ ಇದನ್ನು ಕರೆಯಲಾಗುತ್ತೆ. ಇದರ ಸದಸ್ಯ ರಾಷ್ಟ್ರಗಳ ಸಂಖ್ಯೆ ಕೇಳ್ತಾನೆ, 193 ಸದಸ್ಯ ರಾಷ್ಟ್ರಗಳನ್ನು ಹೊಂದಿದೆ ಅಂತಕ್ಕಂಥದ್ದು. ಹಾಗೆ ಮುಂದುವರೆದು ನೋಡ್ತಾ ಹೋಗೋಣ, ಇದು ಯಾವಾಗ ರಚನೆ ಆಯಿತು, ವಿಶ್ವ ಭೌತಿಕ ಆಸ್ತಿ ಸಂಸ್ಥೆ ಅಂತಕ್ಕಂಥದ್ದು ಯಾವಾಗ ರಚನೆ ಆಯಿತು ಅಂದರೆ 1970ರಲ್ಲಿ ರಚನೆ ಆಯಿತು ಅಂತಕ್ಕಂಥದ್ದು. ಇದರ ಮೂಲ ಉದ್ದೇಶ ಕೇಳ್ತಾನೆ, ಯಾವುದಕ್ಕೋಸ್ಕರ ರಚನೆ ಆಯಿತು ಅಂದರೆ ಇದು ಭೌತಿಕ ಆಸ್ತಿಯನ್ನು ರಕ್ಷಿಸುವುದು ಮತ್ತು ಉತ್ತೇಜಿಸುವ ಜವಾಬ್ದಾರಿಯನ್ನು ಹೊತ್ತಿರುವ ವಿಶ್ವಸಂಸ್ಥೆಯ ವಿಶೇಷ ಅಂಗಸಂಸ್ಥೆಯಾಗಿದೆ ಅದೊಂದು ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಭೌತಿಕ ಆಸ್ತಿಗಳನ್ನು ರಕ್ಷಿಸುವ ಜವಾಬ್ದಾರಿಯನ್ನು ಹೊಂದಿದೆ ಅಂತಕ್ಕಂಥದ್ದು. ಇದೊಂದು ವಿಶ್ವಸಂಸ್ಥೆಯ ಅಂಗಸಂಸ್ಥೆಯಾಗಿ ಕಾರ್ಯನಿರ್ವಹಿಸುತ್ತದೆ. ಯಾವುದು? WIPO, ವಿಶ್ವ ಭೌತಿಕ ಆಸ್ತಿ ಸಂಸ್ಥೆ, ವರ್ಲ್ಡ್ ಇಂಟೆಲೆಕ್ಚುವಲ್ ಪ್ರಾಪರ್ಟಿ ಆರ್ಗನೈಸೇಷನ್ ಅಂತಕ್ಕಂಥದ್ದು. ಮುಂದುವರೆದು ನೋಡೋಣ. ಎಸ್, WHO ಅಂತಕ್ಕಂಥದ್ದು, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅಂತಕ್ಕಂಥದ್ದು ನೋಡ್ತಾ ಇದ್ದೀವಿ, ವಿಶ್ವ ಆರೋಗ್ಯ ಸಂಸ್ಥೆ ಅಂತಕ್ಕಂಥದ್ದು. ಇದರ ಕೇಂದ್ರ ಕಚೇರಿ ಎಲ್ಲಿದೆ ಅಂತ ಕೇಳ್ತಾರೆ. ಇದು ಕೂಡ ಸ್ವಿಟ್ಜರ್ಲ್ಯಾಂಡಿನ ಜಿನಿವಾದಲ್ಲಿ ಇರ್ತಕ್ಕಂಥದ್ದು. ವಿಶ್ವ ಆರೋಗ್ಯ ಸಂಸ್ಥೆ ಹೆಡ್ ಕ್ವಾರ್ಟರ್ ಎಲ್ಲಿದೆ ಅಂದರೆ ಸ್ವಿಟ್ಜರ್ಲ್ಯಾಂಡಿನ ಜಿನಿವಾದಲ್ಲಿ. ಹಾಗೆ ಇದರ ವಿಸ್ತೃತ ರೂಪ ಅಂದರೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅಂತೇಳಿ ಕರೆಯಲಾಗ್ತದೆ, WHO, World Health Organization.
ರಚನೆ ಆಗಿದ್ದು ಯಾವಾಗ? ಏಪ್ರಿಲ್ 7, 1948ರಲ್ಲಿ ಈ ಒಂದು ಸಂಸ್ಥೆ ರಚನೆ ಆಯಿತು ಅಂತಕ್ಕಂಥ. ಏಪ್ರಿಲ್ 7, 1948ರಲ್ಲಿ ಈ ಸಂಸ್ಥೆ ರಚನೆ ಆಯಿತು. ಪ್ರಸ್ತುತ ಸದಸ್ಯ ರಾಷ್ಟ್ರಗಳ ಸಂಖ್ಯೆ ಕೇಳ್ತಾ ಹೋಗ್ತಾರೆ. 194 ಸದಸ್ಯ ರಾಷ್ಟ್ರಗಳನ್ನು ಈ WHO ಹೊಂದಿದೆ ಅಂತಕ್ಕಂಥದ್ದು. 2024ರ ವಿಶ್ವ ಆರೋಗ್ಯ ದಿನದ ಥೀಮ್ ಏನಾಗಿತ್ತು ಅಂತ ಕೇಳ್ತಾರೆ. My health my rights ಅಂತಕ್ಕಂಥದ್ದು. ನನ್ನ ಆರೋಗ್ಯ ನನ್ನ ಹಕ್ಕು ಅಂತಕ್ಕಂಥ ಒಂದು ಥೀಮ್ನೊಂದಿಗೆ ಆರೋಗ್ಯ ಸಂಸ್ಥೆ ಈ ಒಂದು ಥೀಮ್ನೊಂದಿಗೆ ಆಚರಿಸಲಾಯಿತು ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. 2024ರ ಥೀಮ್ ಏನಾಗಿದೆ ಅಂದರೆ my health my rights ಅಂತಕ್ಕಂಥದ್ದು. ಎಸ್, ಮುಂದುವರೆದು ನೋಡೋದಾದರೆ ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಸ್ಥೆ ILO ಅಂತಕ್ಕಂಥದ್ದು, ಇದರ ಹೆಡ್ ಕ್ವಾರ್ಟರ್ ಎಲ್ಲಿದೆ ಅಂತ ಕೇಳ್ತಾರೆ. ಇದು ಕೂಡ ಸ್ವಿಟ್ಜರ್ಲ್ಯಾಂಡಿನ ಜಿನಿವಾದಲ್ಲಿ ಕಂಡುಬರುತ್ತದೆ. ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಸ್ಥೆ ಅಂತಕ್ಕಂಥದ್ದು ಇದು ಕೂಡ ಸ್ವಿಟ್ಜರ್ಲ್ಯಾಂಡಿನ ಜಿನಿವಾದಲ್ಲಿ ಕಂಡುಬರುತ್ತೆ. ಇಂಟರ್ನ್ಯಾಷನಲ್ ಲೇಬರ್ ಆರ್ಗನೈಸೇಷನ್ ಅಂತಕ್ಕಂಥದ್ದು ILOದ ವಿಸ್ತೃತ ರೂಪ ಕೇಳ್ತಾ ಹೋಗ್ತಾರೆ. ಇಂಟರ್ನ್ಯಾಷನಲ್ ಲೇಬರ್ ಆರ್ಗನೈಸೇಷನ್ ಅಂತಕ್ಕಂಥದ್ದು. ಇದರ ಒಂದು ಥೀಮ್ ಏನಾಗಿತ್ತು? Investing in decent work for sustainable development ಅಂತಕ್ಕಂಥದ್ದು ಇದರ ಥೀಮ್ ಆಗಿತ್ತು ಅಂತಕ್ಕಂಥದ್ದು. ಮತ್ತೊಂದು ಪ್ರಶ್ನೆ ಬರುತ್ತೆ, ಈ ILO ಅಂತಕ್ಕಂಥ ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಸ್ಥೆ ಅಂತಕ್ಕಂಥದ್ದು ಯಾವ ವರ್ಷ ರಚನೆ ಆಯಿತು ಅಂದರೆ 1919ರಲ್ಲಿ ಈ ಒಂದು ಸಂಸ್ಥೆ ರಚನೆ ಆಯಿತು ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಹಾಗೆ ಇದರ ಸದಸ್ಯ ರಾಷ್ಟ್ರಗಳ ಸಂಖ್ಯೆ ಎಷ್ಟಿದ್ದಾವೆ ಅಂದರೆ 187 ಸದಸ್ಯ ರಾಷ್ಟ್ರಗಳನ್ನು ಒಳಗೊಂಡಿದೆ ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಹಾಗೆ ಮೇ 1 ಕಾರ್ಮಿಕರ ದಿನ ಅಂತೇಳಿ ಆಚರಿಸಲಾಗುತ್ತೆ. ಈ ಮೇ 1 ಕಾರ್ಮಿಕರ ದಿನದ ಥೀಮ್ ಏನಾಗಿತ್ತು ಅಂತ ಕೇಳ್ತಾರೆ. 2024ರ ಈ ಒಂದು ಥೀಮ್ ಏನಾಗಿತ್ತು ಅಂದರೆ ವರ್ಕರ್ ಸೆಕ್ಯೂರಿಟಿ ಅಂತಕ್ಕಂಥದ್ದು. ವರ್ಕರ್ ಸೆಕ್ಯೂರಿಟಿ ಅಂತಕ್ಕಂಥದ್ದು ಈ ಒಂದು ಮೇ 1 ಕಾರ್ಮಿಕರ ದಿನದ ಥೀಮ್ ಆಗಿತ್ತು ಅಂತಕ್ಕಂಥದ್ದು ಕೂಡ ಗಮನಿಸ್ತಾ ಇದ್ದೀವಿ. ಹಾಗೆ ಮುಂದುವರೆದು ನೋಡ್ತಾ ಇದ್ದೀವಿ, ವಿಶ್ವ ವ್ಯಾಪಾರ ಸಂಸ್ಥೆ WTO ಅಂತಕ್ಕಂಥದ್ದು. WTO ವಿಶ್ವ ವ್ಯಾಪಾರ ಸಂಸ್ಥೆ, ಇದರ ಹೆಡ್ ಕಚೇರಿ ಕೂಡ ಸ್ವಿಟ್ಜರ್ಲ್ಯಾಂಡಿನ ಜಿನಿವಾದಲ್ಲಿ ಕಂಡುಬರುತ್ತದೆ ಅಂತಕ್ಕಂಥದ್ದು. ಇದನ್ನು ವಿಸ್ತೃತ ರೂಪದಲ್ಲಿ ಕೇಳಿದರೆ ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ಅಂತಕ್ಕಂಥದ್ದು. World trade organisation head quarter ಎಲ್ಲಿದೆ ಅಂದರೆ ಜಿನಿವಾದಲ್ಲಿ. ಇದು ಯಾವ ವರ್ಷ ರಚನೆ ಆಯಿತು ಅಂದರೆ, WTO ಯಾವ ವರ್ಷ ರಚನೆ ಆಯಿತು ಅಂದರೆ 1 ಜನವರಿ 1995ರಲ್ಲಿ ಈ ಒಂದು ಸಂಸ್ಥೆ ರಚನೆ ಆಯಿತು ಅಂತಕ್ಕಂಥದ್ದು. ಪ್ರಸ್ತುತ ಸದಸ್ಯ ರಾಷ್ಟ್ರಗಳ ಸಂಖ್ಯೆ ಎಷ್ಟಿದಾವೆ ಅಂತ ಕೇಳಿದ್ರೆ 164 ಸದಸ್ಯ ರಾಷ್ಟ್ರಗಳನ್ನು ಹೊಂದಿದೆ ಅಂತಕ್ಕಂಥದ್ದು. ಇನ್ನು 2024ರ ಥೀಮ್ ಏನಾಗಿತ್ತು, ಈ ವಿಶ್ವ ವ್ಯಾಪಾರ ಸಂಸ್ಥೆ ಥೀಮ್ ಏನಾಗಿತ್ತು ಅಂದರೆ global trade and economy Resilience ಅಂತಕ್ಕಂಥ ಒಂದು ಥೀಮ್ನೊಂದಿಗೆ ಆಚರಿಸಲಾಯಿತು ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ವಿಶ್ವ ವ್ಯಾಪಾರ ಸಂಸ್ಥೆ WTO, World Trade Organisation, 1 ಜನವರಿ 1995ರಲ್ಲಿ ಸ್ಥಾಪಿಸಲಾಗಿರ್ತಕ್ಕಂಥದ್ದು. ಹಾಗೆ ಮುಂದುವರೆದು ನೋಡ್ತಾ ಇದ್ದೀವಿ, ವಿಶ್ವ ಆಹಾರ ಕಾರ್ಯಕ್ರಮ WFP ಅಂತಕ್ಕಂಥದ್ದು. WFP ಅಂತಕ್ಕಂಥದ್ದು ವಿಶ್ವ ಆಹಾರ ಕಾರ್ಯಕ್ರಮ ಅಂತ. ಇದರ ಹೆಡ್ ಕಚೇರಿ ಎಲ್ಲಿದೆ ಅಂತ ಕೇಳಿದ್ರೆ ಇಟಲಿ ದೇಶದ ರೋಮ್ ನಗರದಲ್ಲಿ ಇದರ ಒಂದು ಹೆಡ್ ಕಚೇರಿ ಇರ್ತಕ್ಕಂಥದ್ದು. ವರ್ಲ್ಡ್ ಫುಡ್ ಪ್ರೋಗ್ರಾಮ್ ಅಂತಕ್ಕಂಥದ್ದು ಇದರದ್ದೇ ವಿಸ್ತೃತ ರೂಪ ಏನಂತ ಕೇಳ್ತಾರೆ, ವರ್ಲ್ಡ್ ಫುಡ್ ಪ್ರೋಗ್ರಾಮ್ ಅಂತಕ್ಕಂಥದ್ದು ಇದರ ಒಂದು ವಿಸ್ತೃತ ರೂಪವಾಗಿದೆ. ಇದು WFP ಅಂತಕ್ಕಂಥದ್ದು ಯಾವ ವರ್ಷ ರಚನೆ ಆಯಿತು ಅಂದರೆ 1961ರಲ್ಲಿ ರಚಿಸಲಾಯಿತು. ಪ್ರಸ್ತುತ ಇದರ ಒಂದು ಅಧ್ಯಕ್ಷರು ಯಾರಿದ್ದಾರೆ ಅಂತ ಕೇಳ್ತಾರೆ, ಸಿಂಡೆ ಮ್ಯಾಕೋನ್ ಅಂತಕ್ಕಂಥವ್ರು. ಸಿಂಡೆ ಮ್ಯಾಕೋನ್ ಅಂತಕ್ಕಂಥವ್ರು ಪ್ರಸ್ತುತ ಇದರ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇದರ ಹೆಡ್ ಕಚೇರಿ ಎಲ್ಲಿದೆ ಅಂದರೆ ರೋಮ್ ನಗರದಲ್ಲಿ, ಇಟಲಿ ದೇಶದ ರೋಮ್ ನಗರದಲ್ಲಿ ಇದರ ಒಂದು ಹೆಡ್ ಕಚೇರಿ ಇದೆ ಅಂತಕ್ಕಂಥದ್ದು. 2024ರ ಥೀಮ್ ಏನಾಗಿತ್ತು ಅಂತಕ್ಕಂಥದ್ದು ನೋಡೋದಾದರೆ the food basket of the world ಅಂತಕ್ಕಂಥದ್ದು. The food basket of the world ಅಂತಕ್ಕಂಥ ಒಂದು ಥೀಮ್ನೊಂದಿಗೆ ಆಚರಿಸಲಾಯಿತು ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಹಾಗೆ ಮುಂದುವರೆದು ನೋಡೋದಾದರೆ ಪ್ರಕೃತಿ ಸಂರಕ್ಷಣೆಗಾಗಿ ಅಂತಾರಾಷ್ಟ್ರೀಯ ಒಕ್ಕೂಟ ಅಂತಕ್ಕಂಥದ್ದು ICUN ಅಂತಕ್ಕಂಥದ್ದು, ಪ್ರಕೃತಿ ಸಂರಕ್ಷಣೆಗಾಗಿ ಅಂತಾರಾಷ್ಟ್ರೀಯ ಒಕ್ಕೂಟ ಅಂತಕ್ಕಂಥದ್ದು. ಇದರ ಹೆಡ್ ಕ್ವಾರ್ಟರ್ ಎಲ್ಲಿದೆ ಅಂದರೆ ಗ್ಲ್ಯಾಂಡ್ನಲ್ಲಿ, ಸ್ವಿಟ್ಜರ್ಲ್ಯಾಂಡ್ನ ಗ್ಲ್ಯಾಂಡ್ ನಗರದಲ್ಲಿ ಇದರ ಹೆಡ್ ಕಚೇರಿ ಕಂಡುಬರುತ್ತೆ. ಈ ಒಂದು ICUN ವಿಸ್ತೃತ ರೂಪ ಕೇಳ್ತಾ ಹೋಗ್ತಾರೆ, the International Union for Conservation of Nature ಅಂತಕ್ಕಂಥದ್ದು. The International Union for Conservation of the Nature ಅಂತಕ್ಕಂಥದ್ದು ಇದರ ಒಂದು ವಿಸ್ತೃತ ರೂಪವಾಗಿರುತ್ತೆ. ಹಾಗೆ ಇದು ಯಾವ ವರ್ಷ ಸ್ಥಾಪಿಸಲಾಯಿತು ಅಂದರೆ 1948ರಲ್ಲಿ ಈ ICUN ರಚಿಸಲಾಯಿತು ಅಂತಕ್ಕಂಥ. ಅಳಿವಿನಂಚಿನಲ್ಲಿರ್ತಕ್ಕಂಥ ಒಂದು ಪ್ರಾಣಿಗಳಾಗಿರ್ಬೋದು, ಸಸ್ಯವರ್ಗವನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ಈ ಒಂದು ಕಾರ್ಯ ಯಾವುದು ಮಾಡ್ತದೆ ಅಂದರೆ ಈ ICUN ಅಂತಕ್ಕಂಥದ್ದು ಮಾಡುತ್ತದೆ ಅಂತಕ್ಕಂಥ, ಪ್ರಕೃತಿ ಸಂರಕ್ಷಣೆಗಾಗಿ ಅಂತಾರಾಷ್ಟ್ರೀಯ ಒಕ್ಕೂಟ.
ಹಾಗೆ ಮುಂದುವರೆದು ವಿಶ್ವಸಂಸ್ಥೆಯ ಪರಿಸರ ಕಾರ್ಯಕ್ರಮ UNEP ಅಂತಕ್ಕಂಥದ್ದು, UNEP ಅಂತಕ್ಕಂಥದ್ದು ಇದರ ಹೆಡ್ ಕ್ವಾರ್ಟರ್ ಎಲ್ಲಿದೆ ಅಂದರೆ ಕೀನ್ಯಾ ದೇಶದ ನೈರೋಬಿ ಅಂತಕ್ಕಂಥ. ವಿಶ್ವಸಂಸ್ಥೆಯ ಪರಿಸರ ಕಾರ್ಯಕ್ರಮ UNEPದ ಒಂದು ಹೆಡ್ ಕಚೇರಿ ಎಲ್ಲಿದೆ ಅಂದರೆ ನೈರೋಬಿ, ಕೀನ್ಯಾ ದೇಶದ ನೈರೋಬಿಯಲ್ಲಿ ಕಂಡುಬರುತ್ತೆ. ಯುನೈಟೆಡ್ ನೇಷನ್ ಎನ್ವಿರಾನ್ಮೆಂಟ್ ಪ್ರೋಗ್ರಾಮ್ ಅಂತಕ್ಕಂಥದ್ದು, ಪ್ರೋಗ್ರಾಮ್ ಅಂತಕ್ಕಂಥದ್ದು ಇದರ ಹೆಡ್ ಕಚೇರಿ ನೈರೋಬಿ, ಕೀನ್ಯಾ ದೇಶದ ನೈರೋಬಿಯಲ್ಲಿ ಕಂಡುಬರುತ್ತೆ. ಇದರ ರಚನೆ ಆಗಿದ್ದು ಯಾವ ವರ್ಷ ಅಂದರೆ 1972ರಲ್ಲಿ ರಚಿಸಲಾಯಿತು ಅಂತಕ್ಕಂಥದ್ದು. 2024ರ ಥೀಮ್ ಏನಾಗಿತ್ತು ಅಂತ ಕೇಳಿದ್ರೆ, 2024ರ ಥೀಮ್ ಏನಾಗಿತ್ತು ಅಂದರೆ land restoration, desertification and drought ಅಂತಕ್ಕಂಥದ್ದು. ಈ ಒಂದು ಥೀಮ್ನೊಂದಿಗೆ 2024ರಲ್ಲಿ ಕಾರ್ಯಕ್ರಮವನ್ನು ಆಚರಿಸಲಾಯಿತು ಅಂತಕ್ಕಂಥ ವಿಶ್ವ ಪರಿಸರ ಕಾರ್ಯಕ್ರಮ. ಡ್ರಾಟ್ ರಿಸಿಲಿಯನ್ಸ್ ಅಂತಕ್ಕಂಥದ್ದು ಕನ್ನಡದಲ್ಲಿ ನೋಡೋದಾದರೆ ಭೂ ಮರುಸ್ಥಾಪನೆ, ಮರುಭೂಮೀಕರಣ ಮತ್ತು ಬರ ಸ್ಥಿತಿಸ್ಥಾಪಕತ್ವ ಅಂತಕ್ಕಂಥ ಒಂದು ಥೀಮ್ನೊಂದಿಗೆ ಆಚರಿಸಲಾಯಿತು 2024ರಲ್ಲಿ ವಿಶ್ವ ಪರಿಸರ ಕಾರ್ಯಕ್ರಮ ಅಂತಕ್ಕಂಥದ್ದು ಗಮನಿಸ್ತಾ ಇದ್ರಿ, UNEP ಅಂತಕ್ಕಂಥದ್ದು. ಹಾಗೆ ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿತಿ ಅಂತಕ್ಕಂಥದ್ದು, ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿತಿ ಅಂತಕ್ಕಂಥದ್ದು IOC ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಇದರ ಹೆಡ್ ಕಚೇರಿ ಎಲ್ಲಿದೆ ಅಂದರೆ ಲೌಸೇನಾ, ಸ್ವಿಟ್ಜರ್ಲ್ಯಾಂಡ್ನ ಲೌಸೇನಾ ಎಂಬ ನಗರದಲ್ಲಿ ಹೆಡ್ ಕಚೇರಿ ಕಂಡುಬರುತ್ತೆ. ಇಂಟರ್ನ್ಯಾಷನಲ್ ಒಲಿಂಪಿಕ್ ಕಮಿಟಿ ಅಂತಕ್ಕಂಥ ವಿಸ್ತೃತ ರೂಪ ಕೇಳಿದ್ರೆ IOC ಅಂದರೆ ಇಂಟರ್ನ್ಯಾಷನಲ್ ಒಲಿಂಪಿಕ್ ಕಮಿಟಿ ಅಂತಕ್ಕಂಥದ್ದು. ಯಾವ ವರ್ಷ ರಚಿಸಲಾಯಿತು ಅಂದರೆ 1894ರಲ್ಲಿ ಈ ಒಂದು IOC ಅಂತಕ್ಕಂಥದ್ದು ಸ್ಥಾಪಿಸಲಾಯಿತು, 1894ರಲ್ಲಿ ಅಂತಕ್ಕಂಥದ್ದು. 2024ರಲ್ಲಿ ಫ್ರಾನ್ಸ್ನ ಪ್ಯಾರಿಸ್ನಲ್ಲಿ ಈ ಒಲಿಂಪಿಕ್ ಜರುಗಿರತಕ್ಕಂಥದ್ದು, ಫ್ರಾನ್ಸ್ ದೇಶದ ಪ್ಯಾರಿಸ್ನಲ್ಲಿ ಜರುಗಿರತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಹಾಗೆ ವಿಶ್ವ ಆರ್ಥಿಕ ವೇದಿಕೆ WEF ಅಂತಕ್ಕಂಥದ್ದು ನೋಡ್ತಾ ಇದ್ದೀವಿ. ಇದರ ಒಂದು ಹೆಡ್ ಕಚೇರಿ ಎಲ್ಲಿದೆ ಅಂತ ಕೇಳ್ತಾ ಹೋಗ್ತಾರೆ, ಕಾಲೋಗ್ನಿ ಅಂತಕ್ಕಂಥದ್ದು. ಕಾಲೋಗ್ನಿ ಸ್ವಿಟ್ಜರ್ಲ್ಯಾಂಡ್ ದೇಶದಲ್ಲಿ ಕಂಡುಬರತಕ್ಕಂಥ ಈ ಒಂದು ಪ್ರದೇಶದಲ್ಲಿ ವಿಶ್ವ ಆರ್ಥಿಕ ವೇದಿಕೆಯ ಒಂದು ಹೆಡ್ ಕ್ವಾರ್ಟರ್ ಕಂಡುಬರುತ್ತದೆ. ಈ WEFನ ವಿಸ್ತೃತ ರೂಪ ಕೇಳ್ತಾ ಹೋಗ್ತಾರೆ, ವರ್ಲ್ಡ್ ಎಕಾನಮಿಕ್ ಫೋರಮ್ ಅಂತಕ್ಕಂಥದ್ದು. ವರ್ಲ್ಡ್ ಎಕಾನಮಿಕ್ ಫೋರಮ್ ಅಂತಕ್ಕಂಥದ್ದು ಇದರ ವಿಸ್ತೃತ ರೂಪವಾಗಿರುತ್ತದೆ ಅಂತಕ್ಕಂಥದ್ದು. ಇದು ಯಾವ ವರ್ಷ ರಚಿಸಲಾಯಿತು ಅಂತಕ್ಕಂಥದ್ದು ನೋಡೋದಾದರೆ 1971ರಲ್ಲಿ ವಿಶ್ವ ಆರ್ಥಿಕ ವೇದಿಕೆ ಅಂತಕ್ಕಂಥದ್ದು ಸ್ಥಾಪಿಸಲಾಯಿತು. ಥೀಮ್ ಏನಾಗಿತ್ತು, 2024ರ ಥೀಮ್ ಏನಾಗಿತ್ತು ಅಂತಕ್ಕಂಥದ್ದು ಕೇಳ್ತಾ ಹೋಗ್ತಾರೆ.
Cooperation in fragmented world ಅಂತಕ್ಕಂಥದ್ದು, ವಿಘಟಿತ ಜಗತ್ತಿನಲ್ಲಿ ಸಹಕಾರ, ವಿಘಟಿತ ಜಗತ್ತಿನಲ್ಲಿ ಸಹಕಾರ ಅಂತಕ್ಕಂಥ ಒಂದು ಥೀಮ್ನೊಂದಿಗೆ 2024ರಲ್ಲಿ ವಿಶ್ವ ಆರ್ಥಿಕ ವೇದಿಕೆ WEF ಈ ಒಂದು ಕಾರ್ಯಕ್ರಮವನ್ನು ಆಚರಿಸಲಾಯಿತು ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಹಾಗೆ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತ ಆಗ್ತಕ್ಕಂಥ ಇನ್ಫಾರ್ಮೇಷನನ್ನು ನಮ್ಮ ಚಾನಲ್ನಲ್ಲಿ ಕೊಡ್ತಾ ಹೋಗ್ತೀವಿ. ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಮುಂದುವರೆದು ನೋಡೋಣ. ಯುನೈಟೆಡ್ ನೇಷನ್ ನಿರಾಶ್ರಿತ ಹೈ ಕಮಿಷನ್ ಅಂತಕ್ಕಂಥದ್ದು, ಹೈ ಕಮಿಷನರ್ ಅಂತಕ್ಕಂಥ ಯುನೈಟೆಡ್ ನೇಷನ್ಸ್ ನಿರಾಶ್ರಿತ ಹೈ ಕಮಿಷನರ್ UNHCR ಅಂತಕ್ಕಂಥದ್ದು. ಇದರ ಒಂದು ಹೆಡ್ ಕಚೇರಿಯಲ್ಲಿ ಕಂಡುಬರುತ್ತೆ ಅಂದರೆ ಜಿನಿವಾದಲ್ಲಿ, ಸ್ವಿಟ್ಜರ್ಲ್ಯಾಂಡಿನ ಜಿನಿವಾದಲ್ಲಿ ಕಂಡುಬರ್ತಕ್ಕಂಥದ್ದು UNHCR ಅಂತಕ್ಕಂಥದ್ದು, ಯುನೈಟೆಡ್ ನೇಷನ್ಸ್ ನಿರಾಶ್ರಿತರ ಹೈ ಕಮಿಷನರ್ ಅಂತಕ್ಕಂಥ ಒಂದು ಈ ಒಂದು ಇದರ ಹೆಡ್ ಕಚೇರಿ ಸ್ವಿಟ್ಜರ್ಲ್ಯಾಂಡ್ ಜಿನಿವಾದಲ್ಲಿ ಕಂಡುಬರುತ್ತೆ. ಯುನೈಟೆಡ್ ನೇಷನ್ ಪಾಪ್ಯುಲೇಷನ್ ಫಂಡ್ ಅಂತಕ್ಕಂಥದ್ದು UNFPA ಅಂತಕ್ಕಂಥದ್ದು. ಇದು ಏನಂದರೆ ಯುನೈಟೆಡ್ ನೇಷನ್ಸ್ ಪಾಪ್ಯುಲೇಷನ್ ಫಂಡ್ ಅಂತಕ್ಕಂಥದ್ದು. ಇದರ ಹೆಡ್ ಕಚೇರಿ ಅಮೇರಿಕದ ನ್ಯೂಯಾರ್ಕ್ ನಗರದಲ್ಲಿ ಕಂಡುಬರುತ್ತದೆ. ಹಾಗೆ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ ಇದು ಕೂಡ ನ್ಯೂಯಾರ್ಕ್ ನಗರದಲ್ಲಿ, ಅಮೇರಿಕದ ನ್ಯೂಯಾರ್ಕ್ ನಗರದಲ್ಲಿ ಕಂಡುಬರುತ್ತದೆ ಅಂತಕ್ಕಂಥದ್ದು ನೋಡ್ತಾ ಇದ್ದೀವಿ. ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ ಅಂತಕ್ಕಂಥದ್ದು. ವಿಶ್ವಸಂಸ್ಥೆಯ ಕೈಗಾರಿಕಾ ಅಭಿವೃದ್ಧಿ ಸಂಸ್ಥೆ UNIDO ಅಂತಕ್ಕಂಥದ್ದು ಇದು ವಿಯೆನ್ನಾದಲ್ಲಿ ಕಂಡುಬರುತ್ತೆ. ಇದರ ಒಂದು ಹೆಡ್ ಕ್ವಾರ್ಟರ್ ಎಲ್ಲಿದೆ ಅಂತ ಕೇಳಿದ್ರೆ ವಿಯೆನ್ನಾ, ವಿಶ್ವಸಂಸ್ಥೆ ಕೈಗಾರಿಕಾ ಅಭಿವೃದ್ಧಿ ಸಂಸ್ಥೆ ಅಂತಕ್ಕಂಥದ್ದು. ಇನ್ನು ಇಂಟರ್ನ್ಯಾಷನಲ್ ಅಟಾಮಿಕ್ ಎನರ್ಜಿ ಏಜೆನ್ಸಿ ಅಂತಕ್ಕಂಥ IAEA ಅಂತಕ್ಕಂಥದ್ದು ಇದು ಕೂಡ ವಿಯೆನ್ನಾದಲ್ಲಿ ಇಂಟರ್ನ್ಯಾಷನಲ್ ಅಟಾಮಿಕ್ ಎನರ್ಜಿ ಏಜೆನ್ಸಿ ಅಂತಕ್ಕಂಥ ಗಮನಿಸ್ತಾ ಇದ್ದೀರಿ. IAEA ಅಂತಕ್ಕಂಥ ಇದರ ಕೇಂದ್ರ ಕಚೇರಿ ವಿಯೆನ್ನಾದಲ್ಲಿ ಕಂಡುಬರುತ್ತದೆ. ಹಾಗೆ ಪೆಟ್ರೋಲಿಯಂ ರಫ್ತು ಮಾಡುವ ದೇಶಗಳ ಸಂಘಟನೆ ಓಪೆಕ್ ಅಂತಕ್ಕಂಥದ್ದು. ಪೆಟ್ರೋಲಿಯಂ ರಫ್ತು ಮಾಡುವ ದೇಶಗಳ ಸಂಘಟನೆ ಎಲ್ಲಿದೆ ಅಂದರೆ ಇದರ ಕೇಂದ್ರ ಕಚೇರಿ ವಿಯೆನ್ನಾ ದೇಶದಲ್ಲಿ, ಆಸ್ಟ್ರಿಯಾದ ವಿಯೆನ್ನಾದಲ್ಲಿ ಕಂಡುಬರುತ್ತದೆ ಅಂತಕ್ಕಂಥದ್ದು. ಇನ್ನು ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಮತ್ತು ವಿಶ್ವ ಬ್ಯಾಂಕ್ನ ಕೇಂದ್ರ ಕಚೇರಿ ಅಥವಾ IMF ಕರಿತೀವಿ, ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಅಂತಕ್ಕಂಥದ್ದು. ಇದರ ಹೆಡ್ ಕಚೇರಿ ಎಲ್ಲಿದೆ ಅಂದರೆ ವಾಷಿಂಗ್ಟನ್ DC, ಅಮೇರಿಕದ ವಾಷಿಂಗ್ಟನ್ DCಯಲ್ಲಿ ಕಂಡುಬರುತ್ತದೆ ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಮತ್ತು ವಿಶ್ವ ಬ್ಯಾಂಕ್ನ ಕೇಂದ್ರ ಕಚೇರಿಗಳು ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀರಿ. ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಅಂತಕ್ಕಂಥದ್ದು ಇದರ ವಿಸ್ತೃತ ರೂಪ ಆಗಿರುತ್ತೆ IMFದು, ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಅಂತಕ್ಕಂಥದ್ದು. ಇದು ರಚನೆಯಾಗಿದ್ದು 1944ರಲ್ಲಿ ಬ್ರಿಟನ್ ವುಡ್ ಅಗ್ರಿಮೆಂಟ್ನ ಒಪ್ಪಂದದ ಅನ್ವಯ ಇದನ್ನು ಸ್ಥಾಪಿಸಲಾಯಿತು ಅಂತಕ್ಕಂಥದ್ದು. ಬ್ರಿಟನ್ ವುಡ್ ಅಗ್ರಿಮೆಂಟ್ ಅಂದರೆ ಬ್ರಿಟನ್ ವುಡ್ಸ್ ಒಪ್ಪಂದದ ಅನ್ವಯ ಇದನ್ನು ರಚನೆ ಮಾಡಲಾಯಿತು. ಯಾವುದು? IMF ಅಂತಕ್ಕಂಥದ್ದು, ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಅಂತಕ್ಕಂಥದ್ದು. ರಿಪೋರ್ಟ್ ಅಂದರೆ ಏನು ಮಾಡ್ತದೆ? ವಾರ್ಷಿಕವಾಗಿ ಇದು ವರ್ಲ್ಡ್ ಎಕಾನಮಿ ಔಟ್ಲುಕ್ ಅಂತಕ್ಕಂಥ ವರದಿಯನ್ನು ಬಿಡುಗಡೆ ಮಾಡ್ತದೆ. ಯಾವುದು? IMF ಅಂತಕ್ಕಂಥದ್ದು ವರ್ಲ್ಡ್ ಎಕಾನಮಿಕ್ ಔಟ್ಲುಕ್ ಅಂತಕ್ಕಂಥ ಒಂದು ವರದಿಯನ್ನು ಬಿಡುಗಡೆ ಮಾಡುತ್ತದೆ ಅಂತಕ್ಕಂಥದ್ದು ನೋಡಬಹುದು. ಹಾಗೆ ವಿಶ್ವ ಹವಾಮಾನ ಸಂಸ್ಥೆ WMO ಅಂತಕ್ಕಂಥದ್ದು ವಿಶ್ವ ಹವಾಮಾನ ಸಂಸ್ಥೆ, ಇದರ ಕೇಂದ್ರ ಕಚೇರಿ ಸ್ವಿಟ್ಜರ್ಲ್ಯಾಂಡಿನ ಜಿನಿವಾದಲ್ಲಿ ಕಂಡುಬರುತ್ತದೆ ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ, ವಿಶ್ವ ಹವಾಮಾನ ಸಂಸ್ಥೆ. ಇನ್ನು HIV AIDS ಕುರಿತು ಜಂಟಿ ವಿಶ್ವಸಂಸ್ಥೆಯ ಕಾರ್ಯಕ್ರಮ ಆಗಿರತಕ್ಕಂಥ UNAIDS ಅಂತಕ್ಕಂಥದ್ದು, ಇದರ ಒಂದು ಹೆಡ್ ಕಚೇರಿ ಕೂಡ ಜಿನಿವಾದಲ್ಲಿ ಕಂಡುಬರುತ್ತೆ. ಇದು HIV ಕುರಿತು ಜಾಗೃತಿಯನ್ನು ಮೂಡಿಸ್ತಕ್ಕಂಥದ್ದು, ಅದರ ಬಗ್ಗೆ ಜನರಲ್ಲಿ ಅರಿವನ್ನು ಮೂಡಿಸ್ತಕ್ಕಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಸ್ಥಾಪಿತವಾಗಿರತಕ್ಕಂಥ ಸಂಸ್ಥೆ. ಇದು ವಿಶ್ವಸಂಸ್ಥೆಯೊಂದಿಗೆ ಕೈ ಜೋಡಿಸಿಕೊಂಡು ಕೆಲಸ ಮಾಡ್ತಕ್ಕಂಥ ಒಂದು ಸಂಸ್ಥೆ ಆಗಿರತಕ್ಕಂಥದ್ದು UNAIDS ಅಂತಕ್ಕಂಥದ್ದು. ಇದರ ಹೆಡ್ ಕಚೇರಿ ಕೂಡ ಸ್ವಿಟ್ಜರ್ಲ್ಯಾಂಡ್ ಜಿನಿವಾದಲ್ಲಿ ಕಂಡುಬರುತ್ತೆ. ಇನ್ನು ಡ್ರಗ್ಸ್ ಮತ್ತು ಅಪರಾಧದ ಯುನೈಟೆಡ್ ನೇಷನ್ ಆಫೀಸ್ ಅಂತಕ್ಕಂಥದ್ದು, ಇದು ಕೂಡ ಆಸ್ಟ್ರಿಯಾದ ವಿಯೆನ್ನಾದಲ್ಲಿ ಕಂಡುಬರ್ತಕ್ಕಂಥದ್ದು ಒಂದು ಹೆಡ್ ಕ್ವಾರ್ಟರ್ ಇರ್ತಕ್ಕಂಥದ್ದು. ಹಾಗೆ ವಿಶ್ವಸಂಸ್ಥೆ ವಿಶ್ವ ಪ್ರವಾಸೋದ್ಯಮ ಸಂಸ್ಥೆ ಆಗಿರ್ತಕ್ಕಂಥದ್ದು UNWTO ಅಂತಕ್ಕಂಥದ್ದು. ಇದು ಸ್ಪೇನ್ ದೇಶದ ಮ್ಯಾಡ್ರಿಡ್ನಲ್ಲಿ, ಸ್ಪೇನ್ ದೇಶದ ಮ್ಯಾಡ್ರಿಡ್ ಅಂತಕ್ಕಂಥ ಒಂದು ಪ್ರದೇಶದಲ್ಲಿ ಇದರ ಒಂದು ಹೆಡ್ ಕಚೇರಿ ಕಂಡು ಬರ್ತದೆ ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಹಾಗೆ ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಜಸ್ಟಿಸ್ ಅಂತಕ್ಕಂಥದ್ದು, ಅಂತಾರಾಷ್ಟ್ರೀಯ court, international court of justice ಅಂತಕ್ಕಂಥದ್ದು ನೋಡ್ತಾ ಇದ್ದೀವಿ. ಇದು ICJ ಅಂತಕ್ಕಂಥದ್ದು. ಇದರ ಹೆಡ್ ಕಚೇರಿ ಎಲ್ಲಿದೆ ಅಂದರೆ ನೆದರ್ಲ್ಯಾಂಡಿನ ಹೇಗ್ ನಗರದಲ್ಲಿ ಕಂಡು ಬರ್ತಕ್ಕಂಥ ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಜಸ್ಟಿಸ್ ಅಂತಕ್ಕಂಥದ್ದು ನೆದರ್ಲ್ಯಾಂಡ್ ದೇಶದ ಹೇಗ್ ನಗರದಲ್ಲಿ ಕಂಡು ಬರ್ತಕ್ಕಂಥದ್ದು. ಇದು ಯಾವಾಗ ರಚನೆ ಆಯಿತು ಅಂದರೆ, ಸ್ಥಾಪಿಸಲಾಯಿತು ಅಂದರೆ 1945ರಲ್ಲಿ ಇದನ್ನು ಸ್ಥಾಪಿಸಲಾಯಿತು ಅಂತಕ್ಕಂಥದ್ದು ನೋಡ್ತಾ ಇದ್ದೀವಿ. ಸಾರಿ. ಹಾಗೆ ನ್ಯಾಯಾಧೀಶರು ಪ್ರಸ್ತುತ ಯಾರಿದ್ದಾರೆ ಅಂತ ಕೇಳ್ತಾರೆ. ಇಂಟರ್ನ್ಯಾಷನಲ್ ಕೋರ್ಟ್ನ ನ್ಯಾಯಾಧೀಶರು ಯಾರಿದ್ದಾರೆ ಅಂದರೆ ನವಾಬ್ ಸಲಾಮ್ ಅಂತಕ್ಕಂಥವ್ರು. ನವಾಬ್ ಸಲಾಮ್ ಅಂತಕ್ಕಂಥವ್ರು ಬೈರುತ್ ಲೆಬನಾನ್ ದೇಶದವರು. ಇವರು ಪ್ರಸ್ತುತ ಇಂಟರ್ನ್ಯಾಷನಲ್ ಕೋರ್ಟ್ನ ನ್ಯಾಯಾಧೀಶರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅಂತಕ್ಕಂಥದ್ದು. ಅಂತಾರಾಷ್ಟ್ರೀಯ ನ್ಯಾಯಾಲಯದಲ್ಲಿ ಇಂಟರ್ನ್ಯಾಷನಲ್ ಕೋರ್ಟ್ ಆಫ್ ಜಸ್ಟಿಸ್ನಲ್ಲಿ 15 ಜನ ನ್ಯಾಯಾಧೀಶರು ಇರ್ತಕ್ಕಂಥ, ಎಷ್ಟು ಜನ ಅಂತ ಕೇಳ್ತಾರೆ, 15 ಜನ ನ್ಯಾಯಾಧೀಶರು ಇರ್ತಕ್ಕಂಥದ್ದು ಗಮನಿಸಬಹುದು.
ಹಾಗೆ UN ಆವಾಸ ಸ್ಥಾನ, UN ಆವಾಸ ಸ್ಥಾನ ಇದರ ಒಂದು ಹೆಡ್ ಕಚೇರಿಯಲ್ಲಿದೆ ನೈರೋಬಿ ದೇಶದ, ಕಿನ್ಯಾ ದೇಶದ ನೈರೋಬಿಯಲ್ಲಿ ಕಂಡುಬರುತ್ತದೆ UN habits ಅಂತೇಳಿ. ಹಾಗೆ ಆಹಾರ ಮತ್ತು ಕೃಷಿ ಸಂಸ್ಥೆಯಲ್ಲಿದೆ, FAO ಅಂತೇಳಿ ಕರೆಯಲಾಗ್ತದೆ. ಇದರ ಒಂದು ವಿಸ್ತೃತ ರೂಪವನ್ನು ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಆಹಾರ ಮತ್ತು ಕೃಷಿ ಸಂಸ್ಥೆ ರೋಮ್ ದೇಶ, ರೋಮ್ ಇಟಲಿ ದೇಶದ ರೋಮ್ ನಗರದಲ್ಲಿ ಇದರ ಒಂದು ಹೆಡ್ ಕಚೇರಿ ಕಂಡುಬರುತ್ತೆ. ಆಹಾರ ಮತ್ತು ಕೃಷಿ ಸಂಸ್ಥೆ ಆಗಿರ್ತಕ್ಕಂಥದ್ದು WAO ಅಂತಕ್ಕಂಥದ್ದು, ಸಾರಿ FAO ಅಂತಕ್ಕಂಥದ್ದು, FAO ಅಂತಕ್ಕಂಥದ್ದು ಇದು ಆಹಾರ ಮತ್ತು ಕೃಷಿ ಸಂಸ್ಥೆಯಾಗಿದೆ. ಇದರ ಹೆಡ್ ಕಚೇರಿ ಇಟಲಿ ದೇಶದ ರೋಮ್ ನಗರದಲ್ಲಿ ಕಂಡುಬರುತ್ತದೆ. ಇನ್ನು ಉತ್ತರ ಅಟ್ಲಾಂಟಿಕ್ ಒಪ್ಪಂದದ ಸಂಸ್ಥೆ ಅಂತಕ್ಕಂಥ ಉತ್ತರ ಅಟ್ಲಾಂಟಿಕ್ ಒಪ್ಪಂದ ಸಂಸ್ಥೆ ನ್ಯಾಟೋ, ಇದರ ಒಂದು ಹೆಡ್ ಕಚೇರಿ ಎಲ್ಲಿದೆ ಅಂದರೆ ಬೆಲ್ಜಿಯಂ ದೇಶದ ಬ್ರಸೆಲ್ಸ್ನಲ್ಲಿ ಕಂಡುಬರುತ್ತೆ. ಹಾಗೆ ಯೂನಿವರ್ಸಲ್ ಅಂಚೆ ಒಕ್ಕೂಟ UPU ಅಂತಕ್ಕಂಥದ್ದು ಸ್ವಿಟ್ಜರ್ಲ್ಯಾಂಡ್ ದೇಶದ ಬರ್ನ್ ಅಂತಕ್ಕಂಥ ಒಂದು ಪ್ರದೇಶದಲ್ಲಿ ಕಂಡುಬರುತ್ತದೆ ಯೂನಿವರ್ಸಲ್ ಅಂಚೆಯ ಒಕ್ಕೂಟ ಅಂತಕ್ಕಂಥದ್ದು. ಹಾಗೆ ಆಗ್ನೇಯ ಏಷ್ಯಾ ರಾಷ್ಟ್ರಗಳ ಸಂಘ ಅಂತಕ್ಕಂಥದ್ದು, ಆಗ್ನೇಯ ಏಷ್ಯಾ ರಾಷ್ಟ್ರಗಳ ಸಂಘ ಇದು ಇಂಡೋನೇಷ್ಯಾದ ಜಕಾರ್ತ್ ನಗರದಲ್ಲಿ ಕಂಡುಬರುತ್ತದೆ. ಹಾಗೆ ಏಷ್ಯಾ ಪೆಸಿಫಿಕ್ ಆರ್ಥಿಕ ಸಹಕಾರ ಎಪೆಕ್ ಅಂತಕ್ಕಂಥದ್ದು ಸಿಂಗಾಪುರದಲ್ಲಿ ಕಂಡುಬರ್ತಕ್ಕಂಥ ಒಂದು ಕಚೇರಿಯನ್ನು ಹೊಂದಿದೆ ಅಂತಕ್ಕಂಥ ಹೇಳ್ಬೋದು. ಹಾಗೆ ಆರ್ಥಿಕ ಸಹಕಾರ ಮತ್ತು ಅಭಿವೃದ್ಧಿ ಸಂಘಟನೆ OECD ಅಂತಕ್ಕಂಥ ಇದರ ಒಂದು ಹೆಡ್ ಕಚೇರಿ ಎಲ್ಲಿದೆ ಅಂದರೆ ಪ್ಯಾರಿಸ್ ನಗರದಲ್ಲಿ ಕಂಡುಬರುತ್ತೆ. ಇಂಟರ್ನ್ಯಾಷನಲ್ ಮ್ಯಾರಿಟೈಮ್ ಆರ್ಗನೈಸೇಷನ್ ಅಂತಕ್ಕಂಥದ್ದು IMO ಅಂತಕ್ಕಂಥದ್ದು, ಇಂಟರ್ನ್ಯಾಷನಲ್ ಮ್ಯಾರಿಟೈಮ್ ಆರ್ಗನೈಸೇಷನ್ ಇದರ ಕೇಂದ್ರ ಕಚೇರಿ ಎಲ್ಲಿದೆ ಅಂದರೆ ಲಂಡನ್ನಲ್ಲಿ ಕಂಡುಬರುತ್ತದೆ. ಹಾಗೆ ಕಾಮನ್ವೆಲ್ತ್ ಆಫ್ ನೇಷನ್ ಅಂತಕ್ಕಂಥದ್ದು, ಕಾಮನ್ವೆಲ್ತ್ ಆಫ್ ನೇಷನ್ ಇದು ಲಂಡನ್ನಲ್ಲಿರುತ್ತೆ ಇದರ ಕೇಂದ್ರ ಕಚೇರಿ. ಅಮ್ನೆಸ್ಟಿ ಇಂಟರ್ನ್ಯಾಷನಲ್ ಅಂತಕ್ಕಂಥದ್ದು ಲಂಡನ್ನಲ್ಲಿ ಇರ್ತಕ್ಕಂಥದ್ದು. ಇದರ ಒಂದು ಹೆಡ್ ಕಚೇರಿಗಳು ಪ್ರಮುಖವಾಗಿ ಹೊಂದಿಸಿ ಬರೆಯ ರೂಪದಲ್ಲಿ ಕೇಳ್ತಾ ಹೋಗ್ತಾನೆ. ಒಂದು ಕಡೆ ದೇಶಗಳು, ಇನ್ನೊಂದು ಕಡೆ ಅಂತಾರಾಷ್ಟ್ರೀಯ ಸಂಸ್ಥೆಗಳು ಸ್ಥಾಪನೆ ಆಗಿರತಕ್ಕಂಥ ಸ್ಥಳಗಳಾಗಿರ್ಬೋದು, ಸ್ಥಾಪನೆ ಆಗಿರತಕ್ಕಂಥ ಇಸ್ವಿಗಳಾಗಿರ್ಬೋದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತದೆ. ಇವುಗಳಲ್ಲಿ ಪ್ರಮುಖವಾಗಿರ್ತಕ್ಕಂಥವು ಪರೀಕ್ಷೆಗೆ ಸಂಭವನೀಯತೆ ಇರ್ತಕ್ಕಂಥವು ಮಾತ್ರ ಇಲ್ಲಿ ಡಿಸ್ಕಷನ್ ಮಾಡಲಾಗಿದೆ. ನಿಮ್ಮ ಪರೀಕ್ಷೆಗೆ ಒಳ್ಳೆಯದಾಗಲಿ ಅಂತ ಹಾರೈಸುತ್ತಾ ಇಲ್ಲಿಗೆ ವಿಡಿಯೋನ ಕೊನೆಗೊಳಿಸ್ತಾ ಇದ್ದೀವಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.